ಫ್ರೆಂಡ್ಸ್, ಗಿಲ್ಲಿ ಟಿಕೆಟು ಫಿನಾಲೆಗೆ ಹೋಗ್ಬೇಕಿತ್ತು, ಟಾಪ್ ಸಿಕ್ಸಲ್ಲಿ ಇರಬೇಕಿತ್ತು. ಬೇಜಾರಾಗ್ತೈತೆ, ಒಂದು ಸ್ವಲ್ಪ ಸೋಂಬೇರಿ ಬಿಡುತ್ತೆ ಅದು. ಒಂಚೂರು ಸ್ಟ್ರಾಂಗಾಗಿ ಆಡಬೇಕಿತ್ತು ತಾನೇ. ಅಶ್ವಿನಿ ಮುಂದೆ ಶೇಮ್ ಆಗಿರೋದು ಗಿಲ್ಲಿ ಆಡಿದ್ದಿದ್ರೆ. ಈಗ ಅಶ್ವಿನಿ ಆಡ್ತಾವಳೆ, ಅವಳು ಕೊಬ್ಬು, ಅವಳು ಆಡ್ತಾವಳೆ, ಈಗ ಗಿಲ್ಲಿ ಮಕ ಮಕ ನೋಡ್ತಾವನೆ. ನನಗೆ ಬೇಜಾರಾಗ್ತೈತೆ. ಸ್ವಲ್ಪ ಶ್ರಮ ಹಾಕಬೇಕಿತ್ತು ಅನಿಸ್ತೈತೆ. ಏನು ಮಾಡೋದು ಫ್ರೆಂಡ್, ಬೇಜಾರು ಮಾಡ್ಕೊಬೇಡಿ. ನಾವೆಲ್ಲ ಓಟಾಕಿ ಗಿಲ್ಲಿನ ಗೆಲ್ಸೋಣ, ಓಕೆನಾ? ಎಲ್ಲ ಗಿಲ್ಲಿಗೆ ಓಟ್ ಹಾಕ್ರಿ, ಗಿಲ್ಲಿನೇ ಗೆದ್ಬಿಡ್ತಾನೆ. ಅವನಿಗೆ ಟಾಸ್ಕ್ ಆಡೋ ಅವಶ್ಯಕತೆನೇ ಇಲ್ಲ, ಆರಾಮಾಗಿ ನಾವು ಓಟ್ ಹಾಕ್ರೆ ಸಾಕು ಗೆದ್ಬಿಡ್ತಾನೆ. ಈ ಅಶ್ವಿನಿಗೆ ಗೇಮ್ ಆಡಿ ಅವಳು ಗೆಲ್ಲಬೇಕಷ್ಟೇ. ಗಿಲ್ಲಿನ ಓಟ್ ಹಾಕಿನೇ ಗೆಲ್ಸೋಣ ಅಲ್ಲ. ಯಾರ್ಯಾರು ಗಿಲ್ಲಿ ಗೆಲ್ಬೇಕಂತ ಇಷ್ಟ ಇದೆ ಕಮೆಂಟ್ ಮಾಡಿ, ಓಕೆ? ನೋಡೋಣ, ಕಮೆಂಟಲ್ಲೇ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಇಷ್ಟ ಇದೆ, ಎಷ್ಟು ಜನಕ್ಕೆ ಇಷ್ಟ ಇಲ್ಲ ಅಂತ, ಎಷ್ಟು ಜನ ಅವನ್ನ ಇಷ್ಟಪಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂತ ಗೊತ್ತಾಗುತ್ತೆ ಫ್ರೆಂಡ್, ಓಕೆನಾ? ಬೇಗ ಬೇಗ ಓಟ್ ಹಾಕಿ ಫ್ರೆಂಡ್ಸ್. ಪಾಪ ನಾಮಿನೇಷನ್ ಬೇರೆ ಹಾಕ್ಬಿಟ್ಟವ್ರೆ. ಒಂದೇ ಒಂದು ಓಟ್ ಬಿದ್ದಿತ್ತು, ಅಶ್ವಿನಿ ಕಳ್ಳಿ ಹಾಕ್ಬಿಟ್ಟಿದ್ಲು, ಆದ್ರೂ ನಾಮಿನೇಷನ್ ಮಾಡಿಬಿಟ್ರು. ಏನು ಮಾಡೋದು, ಬೇಜಾರು ಮಾಡ್ಕೋಬಾರ್ದು. ಗಿಲ್ಲಿಗೆ ಓಟ್ ಹಾಕಿ ಗೆಲ್ಸೋಣ, ಓಕೆನಾ? ಎಲ್ಲ ಓಟ್ ಹಾಕಿ ಮಿಸ್ ಆಗ್ಬಿಡಿ. ನಿನ್ನೆ ಕಾಮಿಡಿ ಚೆನ್ನಾಗಿತ್ತು, ರಕ್ಷಿತನ ಬೀಳಿಸಿದ್ದು. ನನ್ನ ಮಗಳು ನಾನು ನಗಡಿ ನಗಡಿ ಸಾಕಾಯ್ತು. ಹೆಂಗಿತ್ತು ಮನೆ?
ಸಖತ್ತಾಗಿತ್ತು.
ಪಾಪ
ಹಿಂಗ್ ಕೆಡಿಕೊಂಡ್ರು ಪಾಪ ಅವಳು ಉಳಿಸ್ಕೊಂಡು ನಂಗೆ ಬಿದ್ಬಿಟ್ರು.
ಟಾಮ್ ಅಂಡ್ ಜೆರ್ರಿ ಥರ ಆಡ್ತಾರೆ ಇಬ್ರು, ಚೆನ್ನಾಗಿತ್ತು. ಗಿಲ್ಲಿ ಕಾಮಿಡಿ ಮಾಡಿ ಮಾಡಿ ಫೇಮಸ್ ಆಗ್ಬಿಟ್ರು. ಈ ಅಶ್ವಿನಿ ಬೈದು ಬೈದು ಫೇಮಸ್ ಆಗೋಳೆ. ಅಶ್ವಿನಿ ಮಾತ್ರ ಗೆಲ್ಬಾರ್ದು ಫ್ರೆಂಡ್, ನಿಜವಾಗ್ಲೂ ಅಶ್ವಿನಿ ಗೆಲ್ಬಾರ್ದು, ಗಿಲ್ಲಿನೇ ಗೆಲ್ಬೇಕು. ಯಾರ್ಯಾರು ಗಿಲ್ಲಿ ಗೆಲ್ಬೇಕಂತ ಇಷ್ಟ ಇದೆ ಹೇಳಿ, ಓಕೆನಾ? ನಿನಗೆ ಯಾರು ಇಷ್ಟ, ಯಾರು ಗೆಲ್ಬೇಕು?
ಅಶ್ವಿನಿ.
ಹಾ,
ಗಿಲ್ಲಿ.
ಮನೆಯಿಂದ ಆಚೆಗೆ ಹಾಕ್ಬಿಡ್ತೀನಿ ಅಶ್ವಿನಿ ಪ ಅಶ್ವಿನಿ ಅಂದರೆ. ಹ್ಞೂ,
ಯಾರ್ಯಾರು ಅಶ್ವಿನಿ ಇಷ್ಟನೋ ಅವ್ರ ಕಮೆಂಟ್ ಹಾಕಿ ನೋಡ್ತಾರೆ. ಎಷ್ಟು ಜನಕ್ಕೆ ಅಶ್ವಿನಿ ಇಷ್ಟ, ಎಷ್ಟು
ಗಿಲ್ಲಿ ಗೆಲ್ಲಿ ಅಂತ ಕಮೆಂಟ್ ಹಾಕಿ ಫ್ರೆಂಡ್, ನೋಡೋಣ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಗಿಲ್ಲಿ. ನೋಡೋಣ ಕಮೆಂಟ್ ಹಾಕಿ. ಬಿಗ್ ಬಾಸೇ ನೋಡ್ತಾ ಇದ್ದೀನಿ,
ಅಲ್ಲಿ ನೋಡಿ ಏನ್ ಕಮೆಂಟ್ ಮಾಡ್ತಾರೆ. ಅಲ್ಲೇ ಇಬ್ರು
ಬಿಗ್ ಬಾಸೇ ನೋಡದೇ ಇರೋದು. ಮೂಲೆಯಲ್ಲಿ ಕೂತಾರಲ್ಲ ಅದೇ ಬೇಜಾರು ಫ್ರೆಂಡ್. ಬೇಗ ಬೇಗ ಕಮೆಂಟ್, ಬೇಗ ಬೇಗ ಸಾರಿ
ವೋಟ್ ಮಾಡಿ.
ಓಟ್ ಹಾಕ್ರಿ ಬೇಗ ಬೇಗ. ಅಮ್ಮ ನೋಡಿ ಫ್ರೆಂಡ್ ಹೆಂಗೆ ಹೊಡಿತಾಳೆ ಅಮ್ಮಂಗೆ, ಅವಳೊಬ್ಳು ಮಗಳು. Okay friend, bye, good night. ಬೇಗ ಬೇಗ ಇಲ್ಲಿಗೆ ಓಟ್ ಹಾಕಿ, ಓಕೆನಾ? ನೆಗ್ಲೆಕ್ಟ್ ಮಾಡಿಬಿಡಿ, ಬೇಗ ಬೇಗ ಓಟ್ ಹಾಕಿ. ಓಟ್ ಹಾಕೋದು ಹೆಂಗೆ ಅಂತ ನಾನು ತೋರಿಸ್ತಿದ್ದೀನಿ ನೋಡಿ, ನಾನು ಇನ್ನೊಂದು ವೀಡಿಯೋದಲ್ಲಿ ಹಂಗೆ ಓಟ್ ಹಾಕ್ರಿ.
ನೆಗ್ಲೆಕ್ಟ್.
ಬಾಯ್. ನಾನು ಇನ್ನೂ ಹಾಕಿಲ್ಲ, ನಂದು ಹಾಕ್ಬೇಕು.
ಏನು ಮಮ್ಮಿ ನೀವು ಓಟ್ ವಿಡಿಯೋ ಮಾಡ್ಬೇಕು ತಾನೆ? ಇವಾಗ ವಿಡಿಯೋ ಮಾಡ್ಬಿಟ್ರೆ ಆಮೇಲೆ ಓಟ್ ಹಾಕಿ ಫ್ರೆಂಡ್ಸ್ ಅಂದ್ರೆ ಅವ್ರು ಹೆಂಗ್ ಹಾಕ್ತಾರೆ? ಫಸ್ಟ್ ಲಿಂಕ್ ನೋಡ್ಕೊಂತಾನೆ ಓಟ್ ಹಾಕ್ಬೇಕು. ಫ್ರೆಂಡ್ಸ್ ಜಾಯ್ ಹಾಕ್ಸ್ತಾರಲ್ಲೋಗಿ ಬರುತ್ತೆ.
ಗೊತ್ತಾ ಓಟ್ ಹಾಕಿ
ಬಿಗ್ ಬಾಸ್ ಅಂತ ಹೊಡೆದ್ರೆ ಬರುತ್ತೆ.
ಅಲ್ಲೇ ಬರುತ್ತೆ. ತೊಂಬತ್ತೊಂಬತ್ತು ಸಲ ಒತ್ಬಿಡಿ ಫ್ರೆಂಡ್, ಗಿಲ್ಲಿ ಗೆದ್ದು ಬಿಡ್ತಾನೆ ಈ ಸತಿ.
ಇಲ್ಲಿ ಹಿಂಗೆ ಹಿಂಗೆ
Okay friend, bye, good night.
Sweet dreams.